ಹಾಂ.
ಹ್ಮ್, ಆಮೇಲೆ ನಮಗೆ ಆಮೇಲೆ ತೊಂದರೆ ಮಾಡಿದ್ರು ಆಮೇಲೆ.
ಹಾಂ.
ಹ್ಞೂ ಹ್ಞೂ ಆಮೇಲೆ ಇದು ಕರ್ನಾಟಕ ಏನದು ಕೆಂಪೇಗೌಡ ಮಾಡಿರೋ ಎಲೆಕ್ಷನಾಗೆ.
ಆಮೇಲೆ ಇಲ್ಲಿ ನಮಗೆ ಬಡವರಿಗೆ ಸೈಟ್ ಕೊಡ್ತೀನಿ ಸೈನ್ ಮಾಡಿಸ್ಕೊಂಡು
ಆಮೇಲೆ ರೋಡೆಲ್ಲ ಕಟ್ ಮಾಡಿರೋ, ಆಮೇಲೆ ಪೈಪ್ ಕಟ್ ಮಾಡಿರೋ, ಬಂಡ್ ಬಂಡೆ ನಿಲ್ಸಿರೋ, ಆಮೇಲೆ ಬೋರ್ಡ್ ಚೇಂಜ್ ಮಾಡಿರೋ, ಈ ಥರ ಎಲ್ಲ ತೊಂದರೆ ಕೊಡ್ತಾರೆ ಸರ್ ಊರಾಗೆ.
ಕರೆಂಟ್ ಇಲ್ದಂಗೆ.
ಹಾಂ, ಒಟ್ಟು ಟೋಟಲ್ ಎಷ್ಟು ಎಕರೆ ಇದೆ ಇಲ್ಲಿ?
ಒಂದು ಹತ್ತು ಹದಿನೈದು ಎಕರೆ ಇದೆ.
ಆಮೇಲೆ ಮನೆ
ಮನೆ ಇಲ್ಲಿ ಎರಡವೆ, ಅಲ್ಲಿ ಬೆಂಗಳೂರಾಗೆ ಮಲ್ಲೇಶ್ವರಮಲ್ಲಿ ಎಲ್ಲ ಐತೆ. ನಿಮ್ಗೆಲ್ಲ ಗೊತ್ತಿರೋ ಇರ್ಬೇಕು ಹ್ಞೂ ನೆಲಮಂಗಲ ಐತೆ.
ನೆಲಮಂಗಲ.
ನೆಲಮಂಗಲ ಎಷ್ಟು ಇದೆ?
ನೆಲಮಂಗಲದಲ್ಲಿ ಎರಡು ಅಪ್ಟೇರ್ ಬಿಲ್ಡಿಂಗ್ ಐತೆ.
ಇದರಲ್ಲಿ?
ಆ, ಇದು ಮಲ್ಲೇಶ್ವರಮಲ್ಲಿ ಮೂರು ಅಪ್ಟೇರ್ ಬಿಲ್ಡಿಂಗ್ ಐತೆ.
ನಾಲ್ಕು.
ಹಾಂ?
ನಾಲ್ಕು ಆ ಥರ
ನಾಲ್ಕು ಹ್ಞೂ. ಆಮೇಲೆ ಎಂಟುಕರಳ್ಳಿಲಿ ಒಂದು ಐದು ಎಕರೆ ಜಮೀನು ಐತೆ. ಹ್ಞೂ. ಆಮೇಲೆ ಇಲ್ಲಿ ಸೈಟ್ಗಳು ಇದ್ದಾವೆ ಊರಾಗೆ. ಹ್ಞೂ.
ಹೆಂಗವ್ರು ಊರಲ್ಲಿ ಅವರು?
ಊರಲ್ಲಿ ಎಲ್ಲರನ್ನೂ ಎದುರಿಸಲ್ಲ. ನಮ್ಗೆ ಚಿಲ್ಮೆ ಟ್ರಸ್ಟ್ ಐತೆ. ನಮಗೆ ಅಶ್ವತ್ಥನಾರಾಯಣ ಗೊತ್ತು. ಅಶ್ವತ್ಥನಾರಾಯಣ ಹತ್ರ ಕೆಲಸ
ಇವರು ತಮ್ಮ ಮನೆ ಮೇಲೆ ಹಣ್ಣು ತರಕಾರಿ ಬೆಳಿತಾರೆ. ತಿಂಗಳಿಗೆ ನಲವತ್ತೈವತ್ತು ಸಾವಿರ ರೂಪಾಯಿ ಸಂಪಾದನೆ ಕೂಡ ಮಾಡ್ತಾರೆ. ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಮಾಡೋದು ಆ, ಅಂತ ಎಲ್ಲ ಎದುರಿಸ್ತಾರೆ ಸರ್.
ಟೋಟಲ್ ಪಂಚಾಯತ್ ಎಲೆಕ್ಷನ್ನಲ್ಲೆಲ್ಲ?
ಪಂಚಾಯತ್ ಎಲೆಕ್ಷನಲ್ಲಿ ಎಲ್ಲ ದುಡ್ಡು ಕೊಟ್ಬಿಟ್ಟು ಎಲ್ಲ ಇದು ಮಾಡಿ ಎಲ್ಲ ಆ, ಒಳ- ರಾಜಕೀಯ ಮಾಡಿ ದುಡ್ಡೆಲ್ಲ ದುಡ್ಡೆಲ್ಲ ಹಂಚ್ಬಿಟ್ಟು ಸೋಲ್ಸ್ಬಿಟ್ರು ಸರ್.
ರಾಜಕೀಯ ಮಾಡಿ ಅವರು ಇದು ಮಾಡಿದ್ದು
ಹ್ಞೂ ಹಾಂ ಎಮ್ ಎಲ್ ಎ ಗೊತ್ತು ನನಗೆ, ಇವನು ಇವನು ಗೊತ್ತು ಅಶ್ವತ್ಥನಾರಾಯಣ
ಅವ್ರು ಯಾರ್ಯಾರು ಗೊತ್ತಂತೆ? ಅವ್ರು ಯಾರ್ಯಾರು ಗೊತ್ತು
ಅಶ್ವತ್ಥ ನಾರಾಯಣ ಗೊತ್ತು
ಗೊತ್ತು ಆಮೇಲೆ ಇವನು ಗೊತ್ತು ನಮಗೆ, ಇವರು ಮುಖ್ಯಮಂತ್ರಿ ಗೊತ್ತು. ಹ್ಮ್, ಎಲ್ಲ ನಮ್ಮ ಕೈಲಿ ಅವರೇ ಅಂತ ಎಲೆಕ್ಷನಲ್ಲಿ ಮೊನ್ನೆ ಮಣ್ಣು ಪಂಚಾಯತ್ ಎಲೆಕ್ಷನಲ್ಲಿ ಎಲ್ಲ ಸೋಲ್ಸ್ಬಿಟ್ರು ಸರ್. ಒಳ್ಳೆ ವ್ಯಕ್ತಿನ ಸೋಲ್ಸ್ಬಿಟ್ರು ನಾಲ್ಕು ಕೋಟಿಯಿಂದ. ಹ್ಞೂ ಈಗ ನಾಲ್ಕು ಕೋಟಿಯಿಂದ ಇಲ್ಲಿ ಸೋಲ್ಸಿರೋ ಬೆಂಗಳೂರಲ್ಲಿ ಇಷ್ಟು ಮಾಡಿರ್ಬೇಕು ಅವರು ಅಲ್ವಾ ನಾಲ್ಕು ಕೋಟಿಯಿಂದ ಸೋಲ್ಸಿದ್ದು.
ನೋಡಿ ಈ ಸತಿ ರೋಡು ಹೆಂಗಾಗೋದು ಗೊತ್ತಾ ಅವರು ಬಿ ಎಂ ಪಿ ಆಫೀಸ್ರೊಳಗೆ ನಾವು ಮಲೆ ಬೆಂಗಳೂರಲ್ಲೇ ಇದ್ದಿದ್ದು ಮಲ್ಲೇಶ್ವರಂ ಹತ್ರ.
ಹ್ಞೂ ಅವರೆಲ್ಲ ಹ್ಞೂ ಆ ಥರ ಮಾಡಿರು. ಹ್ಞೂ. ಆಮೇಲೆ ಏನೋ ನಾವೇನ ಕೇಳಕ್ಕೆ ಹೋದ್ರೆ ಪೊಲೀಸ್ ಕಮ್ಮಿ ಕೊಟ್ಬಿಡ್ತೀನಿ ಪೊಲೀಸರಿಗೆ ಹೊಡ್ಸ್ಬಿಡ್ತೀನಿ ಅಂತ ಎಲ್ಲ ಹೇಳ್ತಾರೆ. ಹ್ಞೂ
ಅವ್ರ ಹೆಸರುಗಳೇನು? ಅವ್ರ ಹೆಸರುಗಳು?
ರವಿಕುಮಾರ್.
ಏನು ಏನು ಮಾಡಿ ಏನು ಕಂಪ್ನಿ ಅದ ಹೆಸರು?
ಇದು ಫಿಲ್ಮ್ ಟೆಸ್ಟ್.
ಇಲ್ಲೇನಾ ಫಸ್ಟ್ ಶುರು ಮಾಡಿದವರು?
ಅಷ್ಟೇ ಎಲ್ಲ ಬೆಂಗಳೂರು ಮಾಡ್ಕೊಂಡಿದ್ರೆ ಗೊತ್ತಿರಲಿಲ್ಲ. ಈಗ ಅಲ್ಲಿ ಮಾಡ್ಕೊಂಡ್ರು. ಆಮೇಲೆ ಬಂಡೆ ನಿಲ್ಸ್ಬಿಟ್ರು. ಪಾಪ ಸಾವಿರಾರು ಜನ ಕೆಲಸ ಮಾಡಿದ್ರು ಬಂಡೆ ಹತ್ರ ಸಹ. ಎಲ್ಲ ನಿಲ್ಸ್ಬಿಟ್ರು, ರೋಡ್ ಕಟ್ ಮಾಡಿರು, ಆಮೇಲೆ ಪೈಪ್ ಕಟ್ ಮಾಡಿದ್ರು, ಎಲ್ಲ ಮಾಡಿದ್ರು ಸಹ. ಈ ಥರ ಮಾಡ್ತಾರೆ ಮಾ- ಮಾಡೋದು ದುಡ್ಡು ಅಂದ್ಬಿಟ್ಟು.
ನಿಮ್ಮ ಹೆಸರು?
ತಿಮ್ಮಣ್ಣ ಅಂತ.
ಇವರು ತಮ್ಮ ಮನೆ ಮೇಲೆ ಹಣ್ಣು ತರಕಾರಿ ಬೆಳಿತಾರೆ ತಿಂಗಳಿಗೆ ನಲವತ್ತೈವತ್ತು ಸಾವಿರ ರೂಪಾಯಿ ಸಂಪಾದನೆ ಕೂಡ ಮಾಡ್ತಾರೆ ಇವರಿಂದ ಕಲಿಬೇಕಾ ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.